ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತೇನೆಂದರೆ ನಾನು ಗದ್ದೆ ಹತ್ರ ಹೋಗಿದ್ದೆ. ನನ್ನ ಈ ಹಿಂದೆ ನಾನೊಂದು ವೀಡಿಯೋ ಹಾಕಿದ್ದೆ, ನನ್ನ ಮಕ್ಕಳು ನಾಟಿ ಮಾಡೋಕ್ಕೆ ಹೋಗಿದ್ದರು. ಅಲ್ಲಿದೆ ಹತ್ರದ್ದು ಇದು ಗದ್ದೆ. ಆವಾಗ ನೋಡಿ ಅವರು ಹೋಗ್ಬಿಟ್ಟು ಅಲ್ಲೆಲ್ಲ ನಾಟಿ ಮಾಡಿದರು. ಈಗ ಇದೆಲ್ಲ ಪೈರು ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿ ಕೆಲವರು ಮಿಷನಲ್ಲೂ ಸಹ ನಾಟಿ ಮಾಡಿಸಿದ್ರು. ಅದರಲ್ಲಿ ಏನೋ ತುಂಬ ಹಳ ಎಲ್ಲ ಬೆಳೆದ್ಬಿಟ್ಟಿದೆಯಂತೆ, ಹಾಗಾಗಿ ಇವರೆಲ್ಲ ಅದರದ್ದು ಹಳ ಕೀಳ್ತಾ ಇದ್ದಾರೆ. ಅದನ್ನು ತಗೊಂಡೋಗಿ ಬದಿಗೆ ಹಣಿತಾರೆ. ಇಲ್ಲಿ ಕಿತ್ಬಿಟ್ಟು ರಾಶಿ ಹಾಕಿಬಿಟ್ಟು ಬುಟ್ಟಿಗೆ ತಗೊಂಡೋಗಿ ಅದನ್ನು ಆ ಕಡೆ ಹಾಕ್ತಾರೆ. ತುಂಬ ಬಿಸಿಲಿತ್ತು. ಬಿಸಿಲಲ್ಲಿ ನಿಲ್ಲೋದಂದರೆ ಸ್ವಲ್ಪ ಕಷ್ಟನೇ. ನನಗೆ ಅಲ್ಲಿ ಹೋಗಿ ಬರಬೇಕಾದ್ರೇ ಸ್ವಲ್ಪ ಸುಸ್ತಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಮಲೆನಾಡು ನೋಡೋದಕ್ಕೆ. ಇಲ್ಲಿ ಗದ್ದೆ ಇದೆ, ಅದ್ರ ಹಿಂದೆ ಅಡಿಕೆ ತೋಟ ಇದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ಲ. ನನಗಂತೂ ತುಂಬ ಖುಷಿಯಾಯಿತು, ತಿರ್ಗಾಡ್ಕೊ ಬಂದೆ. ಆದರೆ ಸ್ವಲ್ಪ ಬಿಸಿಲಿತ್ತು ಅನ್ನೋದೊಂದೇ ನನಗೆ ಕಷ್ಟ ಆಗಿದ್ದು. ಹಾಗೆಯೇ ಅವ್ರ ಜೊತೆ ಹೋಗ್ಬಿಟ್ಟು ಅಲ್ಲೆಲ್ಲ ಸ್ವಲ್ಪ ಹೊತ್ತು ನಿಂತು ಅವ್ರ ಜೊತೆ ಮಾತಾಡ್ಕೊಂಡು ಏಡಿ ಸಿಗುತ್ತಾ ಅಂತ ನೋಡಿದೆ, ಏಡಿ ಸಿಗಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಇದ್ಬಿಟ್ಟು ಬಂದೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ತೆಗಿತಾ ಇದ್ದಾರೆ. ಗದ್ದೆ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲೂ ಅದೇ ಥರ ಅಡಿಕೆ ಇದೆ ಅದ್ರ ಹಿಂದೆ ಎಲ್ಲವ. ಇಲ್ಲಿ ಮುಂದೆ ಮಾತ್ರ ಗದ್ದೆ ನೆಟ್ಟಿದ್ದಾರೆ. ನಮ್ಮ ತೋಟನೂ ಸಹ ಅಲ್ಲೇ ಇದೆ. ಇನ್ನೇನು ಅಡಿಕೆ ಕೊಯ್ಲು ಸ್ಟಾರ್ಟ್ ಆಗುತ್ತೆ. ಆಗಾಗ ಅಡಿಕೆ ಬಗ್ಗೆ ವೀಡಿಯೋನ ಹಾಕ್ತಾ ಇರ್ತೀನಿ. ಮಲೆನಾಡಲ್ಲಿ ಅಡಿಕೆ ತೋಟ, ಗದ್ದೆ ಈ ರೀತಿ ಬಿಟ್ಟರೆ ಇನ್ನು ಬೇರೆದೆಲ್ಲ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಇದನ್ನೇ ಮಾಡೋದು ನಾವು. ಇವರು ತುಂಬ ನೋಡಿ ಬಿಸಿಲು ಅಂತ ನೋಡ್ತಾ ಇಲ್ಲ, ಎಷ್ಟು ಚೆನ್ನಾಗೆಲ್ಲ ಹಳ ಎಲ್ಲ ಕೀಳ್ತಾ ಇದ್ದಾರೆ. ಸ್ವಲ್ಪ ಮೋಡ ಆಗಿದ್ದರೆ ಪಾಪ ಅವರಿಗೆಲ್ಲ ನೆರಳಾದಂಗೆ ಆಗ್ತಿತ್ತು ಏನೋ. ಅವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ನಾನು ಅಲ್ಲೇ ನಿಂತ್ಕೊಂಡು ಮಾತಾಡಿಕೊಂಡು ಆ ಗದ್ದೆ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಕೇಳ್ಕೊಂಡು, ಹೇಗೆ ತೆಗಿತೀರಾ ನೀವೆಲ್ಲ ಅಂತ ಹೇಳಿಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡು, ಹಾಗೆಯೇ ಅವರೆಲ್ಲ ಊಟ ಮಾಡಿದ್ರು. ಅಲ್ಲಿ ಏನು ಊಟ ಮಾಡಿದ್ರಿ ಅಂತ ಕೇಳಿದೆ, ಎಲ್ಲ ಪಲಾವ್ ತಂದ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಅದನ್ನೆಲ್ಲ ತಿಂದ್ಕೊಂಡು ಇವಾಗ ಮತ್ತೆ ತೆಗಿತಾ ಇದ್ದೀವಿ ಅಂತ ಹೇಳಿದ್ರು. ನಂದು ಊಟ ಆಗಿರಲಿಲ್ಲ, ಅದಕ್ಕೋಸ್ಕರ ಅಲ್ಲೊಂದು 10 ನಿಮಿಷ ಇದ್ಬಿಟ್ಟು ಅದನ್ನು ಮುಗಿಸ್ಕೊಂಡು ನಾನು ಮತ್ತೆ ವಾಪಸ್ಸು ಮನೆಗೆ ಹೊರಡೋಣ ಅಂತ ಹೋಗಿದ್ದೆ. ಆಮೇಲೆ ನಾನು ಅದರದ್ದು ವೀಡಿಯೋ ಎಲ್ಲ ಮುಗಿಸ್ಕೊಂಡು ಹೊರಟೆ. ಒಂದು 10 ನಿಮಿಷ ಅಲ್ಲೇ ಇದ್ದು ವೀಡಿಯೋ ಎಲ್ಲ ತೆಕ್ಕೊಂಡೆ. ನೋಡಿ ಅವರು 3 ಜನ ಮತ್ತು ಇನ್ನೂ ಇಬ್ಬರು ಇದ್ದರು ಅನಿಸುತ್ತೆ, ಅವರೆಲ್ಲ ಆ ಕಡೆ ಎಲ್ಲ ಹೋಗಿದ್ದರು. ಈ ಕಡೆ ಎಲ್ಲ ಸ್ವಲ್ಪ ಇದನ್ನೆಲ್ಲ ತೆಕ್ಕೊಂಡು ವೀಡಿಯೋ ಮಾಡಿಕೊಂಡೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ನೀವೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ಮಾಡೋದ್ರಿಂದ ನನಗೆ ಒಂದು ಸಪೋರ್ಟ್ ಸಿಕ್ತಂಗೆ ಆಗುತ್ತೆ. ಹೊಸೊಬ್ಬರಿಗೆ ಒಂದು ಸಪೋರ್ಟ್ ಬಂದರೆ ಅವರಿಗೂ ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಯಾವುದೇ ರೀತಿಯ ಸಬ್ಸ್ಕ್ರೈಬು ಹಾಗೆ ವ್ಯೂಸ್ ಬರಲಿಲ್ಲ ಅಂದರೆ ಅಯ್ಯೋ ಈ ವಿಡಿಯೋನೇ ಬೇಡಪ್ಪ ಸಾಕು ಅಂತ ಅನಿಸುತ್ತೆ. ನನಗೇನು ಇವಾಗ ಹಂಗೆ ಅನಿಸಿಲ್ಲ, ನನಗೆ ಚೆನ್ನಾಗಿ ವ್ಯೂಸು ಬರ್ತಾಯಿದೆ, ಸಪೋರ್ಟು ಬರ್ತಾಯಿದೆ. ನನಗೆ ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ನಾನೊಂದು ಅಲ್ಲೊಂದು 10 ನಿಮಿಷ ನಿಂತ್ಬಿಟ್ಟು ನೋಡಿ ನಾನು ಅಲ್ಲೇ ನಿಂತ್ಕೊಂಡಿದ್ದೀನಿ, ಇನ್ನು ಹೊರಟೆ. Okay, bye.